ನಮಸ್ಕಾರ ಕರ್ನಾಟಕ. ಈ ವಿಡಿಯೋದಲ್ಲಿ ಪ್ರಪಂಚದಲ್ಲಿಯೇ ದುಬಾರಿ ಮತ್ತು ವೇಗದ ಕಾರಿನ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಾರು ಯಾವುದೆಂದರೆ ಫಾರ್ಮುಲಾ ಒನ್ ಅಥವಾ ಎಫ್ ಒನ್ ಎಂದು ಹೆಸರುವಾಸಿಯಾಗಿರುವ ಈ ಕಾರುಗಳು ಅತ್ಯಂತ ವೇಗ ಕಾರುಗಳಾಗಿವೆ. ಈ ಎಫ್ ಒನ್ ಕಾರುಗಳನ್ನು ತಯಾರಿಸಲು ಸುಮಾರು ಬರೋಬ್ಬರಿ ನೂರ ಎಪ್ಪತ್ತು ಕೋಟಿವರೆಗೂ ಖರ್ಚಾಗುತ್ತದೆ. ಎಫ್ ಒನ್ ಕಾರಿನಲ್ಲಿ ಬಳಸುವ ಇಂಜಿನ್ನ ಬೆಲೆ ಬರೋಬ್ಬರಿ ತೊಂಬತ್ತು ಕೋಟಿ ಆಗುತ್ತದೆ. ಈ ಕಾರಿನಲ್ಲಿ ಬಳಸುವ ಚಾಸಿ ಬೆಲೆ ಅರವತ್ತು ಕೋಟಿ. ಎಫ್ ಒನ್ ಕಾರಿನ ಸ್ಟೇರಿಂಗ್ ಬೆಲೆ ಬರೋಬ್ಬರಿ ನಲವತ್ತು ಲಕ್ಷವಾಗಿದ್ದು, ಈ ನಲವತ್ತು ಲಕ್ಷದಿಂದ ಭಾರತದಲ್ಲಿ ಒಂದು ಇನೋವಾ ಕಾರನ್ನೇ ತೆಗೆದುಕೊಳ್ಳಬಹುದು. ಎಫ್ ಒನ್ ಕಾರಿನ ಒಂದು ಟೈರ್ನ ಬೆಲೆ ಮೂವತ್ತು ಲಕ್ಷ. ಎಫ್ ಒನ್ ಕಾರಿನ ನಾಲ್ಕು ಟೈರ್ನ ಬೆಲೆ ಸೇರಿ ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ಆಗುತ್ತದೆ. ಇಷ್ಟು ದುಬಾರಿ ಇರುವ ಕಾರಣ ಎಫ್ ಒನ್ ರೇಸಿಂಗ್ ಅನ್ನು ವೀಕ್ಷಿಸಲು ಒಂದು ಟಿಕೆಟ್ನ ಬೆಲೆ ಸರಿಸುಮಾರು ಹದಿನೈದು ಲಕ್ಷವರೆಗೆ ಇರುತ್ತದೆ. ಆದ್ದರಿಂದ ಎಫ್ ಒನ್ ಕಾರುಗಳು ಜಗತ್ತಿನಲ್ಲೇ ದುಬಾರಿ ಕಾರುಗಳೆಂದು ಹೆಸರುವಾಗಿದೆ. ಎಫ್ ಒನ್ ಕಾರ್ ರೇಸಿಂಗ್ ಡ್ರೈವರ್ಗಳು ಗಂಟೆಗೆ ಸರಿಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಲ್ಲಿ ಗಾಡಿಗಳನ್ನು ಚಲಾಯಿಸುತ್ತಾರೆ. ಎಫ್ ಒನ್ ರೇಸಿಂಗ್ ಅನ್ನು ಬರೀ ರೇಸಿಂಗ್ ಟ್ರ್ಯಾಕ್ಗಳ ಮೇಲೆ ಮಾತ್ರ ಚಲಾಯಿಸುತ್ತಾರೆ. ಎಫ್ ಒನ್ ಕಾರುಗಳು ಅತ್ಯಂತ ಸೇಫ್ಟಿ ಫೀಚರ್ಗಳನ್ನು ಒಳಗೊಂಡಿರುತ್ತದೆ. ಎಫ್ ಒನ್ ಕಾರಿನ ಡ್ರೈವರ್ಗಳು ಅವರಿಗೆ ಸರಿಯಾದ ಟ್ರೈನಿಂಗ್ ನೀಡಿ ಮಾತ್ರ ಅವರಿಗೆ ಆ ಕಾರನ್ನು ಚಲಾಯಿಸಲು ಅವಕಾಶ ಸಿಗುತ್ತದೆ. ಎಫ್ ಒನ್ ಕಾರನ್ನು ಸೇಫ್ಟಿ ಕಾರ್ ಕೂಡ ಎಂದು ಕರೆಯಲಾಗುತ್ತದೆ. ಎಫ್ ಒನ್ ಕಾರಿನಲ್ಲಿ ಡ್ರೈವರ್ಗಳ ರಿಯಾಕ್ಷನ್ ಟೈಮ್ ತುಂಬಾನೇ ಕಡಿಮೆ ಆಗಿರುತ್ತದೆ. ಸಾಮಾನ್ಯ ಮನುಷ್ಯರಿಗಿಂತ ಅವರ ಮೂರು ಪಟ್ಟು ಹೆಚ್ಚಿನ ವೇಗದಲ್ಲಿ ಅವರು ಯೋಚನೆ ಮಾಡಬೇಕು. ಅವರಿಗೆ ರಿಯಾಕ್ಷನ್ ಟೈಮ್ ತುಂಬಾನೇ ಕಡಿಮೆ ಇರುತ್ತದೆ. ಎಫ್ ಒನ್ ಕಾರಿನಲ್ಲಿ ಭಾರತದಲ್ಲಿ ವಿಜಯ್ ಮಲ್ಯ ಅವರು ಕೂಡ ಒಂದು ಬಾರಿ ಅವರು ಎಫ್ ಒನ್ ಕಾರಿನ ಮಾಲೀಕತ್ವವನ್ನು ಕೂಡ ಹೊಂದಿದ್ದರು. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಪ್ರಯತ್ನಕ್ಕೆ ಒಂದು ಲೈಕ್ ಮಾಡಿ. ತಪ್ಪಾಗಿದ್ದಲ್ಲಿ ಕ್ಷಮೆ ಇರಲಿ.